ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಈ ಸ್ತೋತ್ರವನ್ನು ಭಕ್ತಾದಿಗಳೆಲ್ಲ ಪಠಿಸೋದ್ರಿಂದ ಅವರ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ. ನಮಗೆ ಬುದ್ಧಿ, ಆಯುಷು, ಆರೋಗ್ಯ, ಅಂತಸ್ತು ಎಲ್ಲವನ್ನೂ ಕೊಡುವವ ಶ್ರೀ ಅಚನೂರೇಶ. ಕಾರಣ ನಾವು ಅವನನ್ನು ಸದಾ ಸ್ಮರಿಸಬೇಕು. ಇಲ್ಲಿಯ ವಿಶೇಷತೆ ಏನಪ್ಪ ಅಂತಂದ್ರೆ, ಅಮಾವಾಸ್ಯೆಯ ದಿನ ಎಲ್ಲ ಭಕ್ತಾದಿಗಳು ತಮ್ಮಲ್ಲಿರುವಂತಹ ನೋವುಗಳನ್ನು ಶ್ರೀ ಅಚನೂರೇಶನಿಗೆ ಸಮರ್ಪಿಸಿ ಅವನಿಂದ ವಿಶೇಷ ಅನುಗ್ರಹವನ್ನು ಪಡೆದು ತಮ್ಮ ಜೀವನದಲ್ಲಿ ಒಂದು ಶಾಂತಿ ನೆಮ್ಮದಿಯನ್ನು ಪಡೆದುಕೊಳ್ಳೋದಕ್ಕಾಗಿ ಪ್ರತಿ ಅಮಾವಾಸ್ಯೆಯೂ ಜನ ಸಾಗರೋಪಾದಿಯಲ್ಲಿ ಇಲ್ಲಿ ಬರ್ತಾ ಇರ್ತಾರೆ. ಇವನಿಗೆ ಗುಡ್ಡದ ಓರೆಯಲ್ಲಿರೋದರಿಂದ ವಾರಿ ಮಾರುತಿ ಅನ್ನುವಂಥ ಒಂದು ಹೆಸರು ಇದೆ. ಅದು ಅಲ್ಲದೆ ಹಂಪೆಯಲ್ಲಿರುವ ಯಂತ್ರೋದ್ಧಾನಿಗೆ ಇರುವಂತೆ ಇವನಿಗೂ ಸಹ ಯಂತ್ರದಿಂದ ಇವನನ್ನು ಕಟ್ಟಿ ಹಾಕಿದಂತಹ ಒಂದು ಗುರುತನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಅಚನೂರೇಶನು ಸದಾಕಾಲ ಇಲ್ಲಿ ನೆಲೆ ನಿಂತು ಸಕಲ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾ ಶ್ರೀ ನರಸಿಂಹೇಶ್ವರನ ಒಂದು ಸನ್ನಿಧಾನದಲ್ಲಿ ನಿಂತುಕೊಂಡಿದ್ದಾನೆ. ನಾನಾ ವಿಧ ಭಕ್ತರು ನಾನಾ ವಿಧ ಕ್ಲೇಶಗಳನ್ನು ಪಡ್ತಾ ಇರ್ತಾರೆ. ಅವರ ಎಲ್ಲ ತರಹದ ಕ್ಲೇಶಗಳನ್ನು ಸಹ ಶ್ರೀ ಅಚನೂರೇಶನು ಅನುಗ್ರಹಪೂರ್ವಕವಾಗಿ ಅವುಗಳನ್ನು ನಿವಾರಣೆ ಮಾಡ್ತಾನೆ. ಬಹಳ ಜನ ಶ್ರೀ ಅಚನೂರೇಶನ ಒಂದು ಕೃಪೆಗೆ ಪಾತ್ರರಾಗಿ ಅವನ ಅನುಗ್ರಹದಿಂದ ಜೀವನದಲ್ಲಿ ಶಾಂತಿ ನೆಮ್ಮದಿಯನ್ನು ಪಡೆದುಕೊಂಡಂತಹ ಜನ ಸದಾಕಾಲ ನಮಗೆ ಬಂದು ಹೇಳ್ತಾ ಇರ್ತಾರೆ, ಇಲ್ಲರಿ ನಮಗೆ ಹನುಮಪ್ಪ ಬಹಳ ಅನುಗ್ರಹ ಮಾಡ್ಯಾನ, ನಮಗೆ ಬಹಳ ಒಳ್ಳೆಯದಾಗಿದೆ, ಇಲ್ಲಿ ಬರೋದರಿಂದ ಬಹಳ ಒಳ್ಳೆಯದಾಗಿದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಇದರಿಂದನೇ ಗುರುತಾಗ್ತದೆ ಅವನ ಮಹಿಮೆ ಎಂಥದ್ದು ಅನ್ನುವಂಥದ್ದು. ಕಾರಣ ಶ್ರೀ ಅಚನೂರೇಶನು ಈ ಅಚನೂರಿನಲ್ಲಿ ನೆಲೆ ನಿಂತು ಎಲ್ಲರ ಭಕ್ತರ ಒಂದು ಮನೋಅಭಿಷ್ಟಗಳನ್ನು ಪೂರೈಸುತ್ತಾ ವಾರಿ ಮಾರುತಿ ಎಂಬ ಹೆಸರಿನಿಂದ ಪ್ರಖ್ಯಾತಿಯನ್ನು ಪಡೆದಿದ್ದ.
ನಾನು ಹಳ್ಳಾಚಾರ್ ಸಗರ್ ಅರ್ಚಕರು. ಇದು ನಮ್ಮ ತಾತನ ಒಂದು ಕಾಲದಿಂದಲೂ ಇಲ್ಲಿ ನಾವು ಪೂಜೆ ಮಾಡಿಕೊಳ್ತಾ ಬರ್ತಾ ಇದ್ದೇವೆ. ನಮ್ಮ ತಾತನ ನಂತರ ನಮ್ಮ ತಂದೆಯವರಾದ ಭೀಮಾಚಾರ್ಯ ಸಗರ್ ಅನ್ನುವಂಥವ್ರು, ಅವರು ಪೂಜೆ ಮಾಡ್ತಾಯಿದ್ರು. ತದನಂತರ ಈಗ ಬಂಡಾಚಾರ್ಯರು, ಆಮೇಲೆ ನಾನು ಹಳ್ಳಾಚಾರ್ಯ ಅನ್ನುವಂಥವ್ರು ನಾವಿಲ್ಲಿ ಇದನ್ನು ಮಾಡ್ಕೋತಾ ಪೂಜೆ ಮಾಡ್ಕೋತಾ ಇದ್ದೇವೆ. ಸಹ ಪ್ರತಿಯೊಂದು ಪವಾಡನೇ ಇಲ್ಲಿ. ಎಷ್ಟೋ ಜನ ಬರ್ತಿರ್ತಾರೆ. ಒಬ್ಬರು ಕೆಲವೊಬ್ಬರು ಒಂದು ಈಗ ಮೊನ್ನೆ ತಾನೇ ಒಂದು 6 ತಿಂಗಳಿಂದ ಒಬ್ಬರು ಒಂದು 6 ತಿಂಗಳ ಮಗುವನ್ನು ಕರ್ಕೊಂಡು ಬಂದಿದ್ದರು, ಹಾರ್ಟಲ್ಲಿ ಹೋಲ್ ಆಗ್ಯದ ಅಂತೇಳಿ. ಅವರು ಅಚನೂರೇಶನ ಪರಮ ಭಕ್ತರು. ಅವರು ಕರ್ಕೊಂಡು ಬಂದು ಇದನ್ನು ಮಾಡಿ ಇಲ್ಲಿ ಒಂದು 15 ದಿವಸ ಸೇವಾ ಮಾಡಿ, ಆ ಕೂಸಿನ ಕರ್ಕೊಂಡು ಇಲ್ಲೇ ಇದ್ದು ಸೇವಾ ಮಾಡಿ ಹೋಗಿದ್ದರಿಂದ ಮುಂದೆ ಮತ್ತೊಮ್ಮೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸಲಾಗಿ ಏನೂ ಹೋಲಿಲ್ಲ, ಏನೂ ಇಲ್ಲ, ಆರಾಮದ ಅನ್ನುವಂಥ ಒಂದು ದೃಷ್ಟಾಂತವನ್ನು ನಾವು ಇಂತಹ ಸಾವಿರಾರು ಇದು ಅನುಭವಗಳು ನಮಗೆ ದಿನನಿತ್ಯವೂ ಬರ್ತಾಯಿವೆ.
ಹಲೋ, ಮಾದೇವಪ್ಪ ಅಂತೇಳಿ ನನ್ನ ಹೆಸರು ರೀ. 11 ವರ್ಷ ಆಯ್ತು ರೀ ನಾನು ಬರಾಕಂತ. ನಾನು ಇಲ್ಲಿ ಬಂದ ಮೇಲೆ ನನಗೆ ಏನು ಸಿಗಬೇಕು ಎಲ್ಲ ಥರದಿಂದ ಅಜ್ಜ ನನಗೆ ಅನುಗ್ರಹ ಮಾಡ್ಯಾನ. ನಾನು ಹೆಂಗೆ ದುಡಿತೀನಿ ಹಂಗೆ ಇಲ್ಲಿ ಕೊಡ್ತಾರ. ದುಡಿಬೇಕು, ದುಡ್ಕೊಂಡ್ರೆ ಎಲ್ಲ ಸಿಗ್ತೈತಿ ಇಲ್ಲಿ. ಸರ್ವ ಸಂಪತ್ತು ಕೊಡ್ತಾನ ಅಜ್ಜ. ಅವನ ಪಾದಕ್ಕೆ ಬೀಳ್ಬೇಕು ಇಲ್ಲಿ ಬಂದು, ಏನೂ ಮಾಡೋದು ಬೇಡ. ಅನುಭವ ಅನ್ನಕ್ಕೇನ್ರಿ, ನನ್ನ ಆಸ್ತಿ, ನನ್ನ ಬರ್ಲಂತಾದ ಆಸ್ತಿ ನಾನು ಇಲ್ಲಿ ಬಂದ ಮೇಲೆ ಒಂದೇ ವರ್ಷದಾಗ ನನ್ನ ಆಸ್ತಿ ನನಗೆ ಬಂದೈತಿ. ಆಮೇಲೆ ನನಗೆ ಗಂಡು ಮಗ ಇದ್ದಿದ್ದಿಲ್ಲ, ಹೆಣ್ಣು ಮಕ್ಕಳು 3 ಜನ ಇದ್ದರು. ಅಜ್ಜ ನಿನ್ನ ಪಾದಕ್ಕೆ ಬಿದ್ದೇನಪ್ಪ, ನನಗೆ ನೀನು ಕೊಡಬೇಕಂದ್ರೆ ಒಂದು ವರ್ಷದೊಳಗೆ ಒಬ್ಬ ಗಂಡು ಮಗನೂ ಕೊಟ್ಟಾನ. ಇಲ್ಲೇ ನಂಬಿಗೆಲಿಂದ ದುಡ್ಕೊಂಡು ಅವನ ಪಾದಕ್ಕೆ ಹಣಿ ಹಚ್ಚಿದ್ರೆ ಎಲ್ಲ ಸರ್ವ ಸಂಪತ್ತು ಸಿಗ್ತೈತೆ. ಇಲ್ಲಿ ನಾ ಅಂತ ಬರಂಗಿಲ್ಲ, ತಾಳ್ಮೆಲಿಂದ ಬಂದು ನಾನು ನಿನಗೆ ದುಡಿತೇನಪ್ಪ, ನಿನ್ನ ಪಾದಕ್ಕೆ ನಾ ಬೀಳ್ತೇನೆ, ನಾನು ಎತ್ತಿ ಹಿಡಿ ಅಂದ್ರೆ ನಾವು ಎತ್ತಿ ಹಿಡಿತಾನ. ನಂಬಿಕೆ ಐತಿ. ನಾನು 11 ವರ್ಷ ಆತಮ್ಮ ಇಲ್ಲಿ ಬರಾಕಂತ. 11 ವರ್ಷದಾಗ ನನಗೆ ಸರ್ವ ಸಂಪತ್ತು ಕೊಟ್ಟ ನಾವು ಎಲ್ಲ ರೀತಿಲಿಂದ. ಅದು ಸಿಕ್ಕ ಮೇಲೆ ಅವನು ಸೇವಾ ಮಾಡೋಕ್ಕೂ ಅನುಗ್ರಹ ಮಾಡಿಕೊಟ್ಟಾನ, ಮಾಡ್ತಾ ಇದ್ದೇನೆ ನಾನು. 11 ವರ್ಷದಿಂದ ಬಂದು ಸೇವಾ ಮಾಡ್ತಾ ಇದ್ದೇನೆ. ಬರುವಂಥ ಭಕ್ತರಿಗೂ ಒಳ್ಳೇದು ಮಾಡ್ತಾನ. ಬಂದು ಮತ್ತೆ ಹೇಳ್ತೇವೆ ನಾವು, ಇಲ್ಲಿ ಬರ್ರಿಪ್ಪ ಅಜ್ಜನಂತ ಹಿಂಗೈತಿ, ದುಡ್ಕೋರಿ, ಬಂದು ಅಜ್ಜನ್ಲಿಂದ ನೀವು ತಗೋರಿ. ಕಷ್ಟದವ್ರು ಇದ್ದವ್ರಿಗೆ, ಕಷ್ಟದವ್ರಿಗೆ ಇದ್ದವ್ರಿಗೆ ಹೇಳ್ತೇವೆ ನಾವು, achanur ಅನ್ನುವಂಥ ಒಂದು ಸ್ಥಳ ಐತಿ, ಪುಣ್ಯವಾದ ಸ್ಥಳ ಐತಿ, ಆ ಸ್ಥಳಕ್ಕೆ ಬರ್ರಿ, ಅಲ್ಲಿ ನಡ್ಕೋರಿ, ನಿಮ್ಮ ಕಷ್ಟ ಪರಿಹಾರ ಮಾಡ್ಕೋರಿ. ನೀವು ಯಾವಾಗ ಬಂದರೂ ಕಷ್ಟ ಪರಿಹಾರ ಆಕತಿ ಈ ಸ್ಥಳದ ಒಳಗೆ.
ಮಾದೇವಪ್ಪ ರೀ.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಮತಾಂಚನಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಈ ಮಾರುತೇಶ ವಾರಿ ಆಂಜನೇಯ ಅಂತೇಳಿ ಎಷ್ಟೋ ಜನ ಏನೇನೋ ಹೇಳ್ತಾರೆ, ಆದರೆ ಇಲ್ಲಿ ಬರೋದು ಸತ್ಯ, ಇವಂಗೆ ದುಡಿದು ಸತ್ಯ. ಏನೇ ಕೇಳಿದ್ರೆ ಇಲ್ಲ ಅಂದಿಲ್ಲ, ದುಡ್ಕೊಂಡವ್ರಿಗೆಲ್ಲ ಕೊಟ್ಟನ. ಆದ್ರೆ ನಂಬಿಕೆಯೇ ಕಾರಣ. ಎಲ್ಲ ಥರದ ಕಷ್ಟ ಏನೇ ಇರಲಿ, ಯಾವುದೇ ಜಡ್ಡಿರಲಿ, ಯಾವುದೇ ರೋಗ ಇರಲಿ, ಯಾವುದೇ ರುಜಿ ಇರಲಿ, ಏನೇ ಇದ್ರೂ ಆರಾಮಾಗ್ಯಾರ. ಚೊಕ್ಕ ಮಾಡ್ತಾನೆ, ಒಳ್ಳೇದು ಮಾಡ್ಯಾನ, ಮಾಂಗಲ್ಯ ಭಾಗ್ಯನೂ ಕೊಟ್ಟನ, ಸರ್ವ ಸಂಪತ್ತನ್ನು ನೀಡ್ತಾನೆ. ಆದ್ರೆ ದುಡಿಯೋದು ಮೇನು, ಅವನಲ್ಲಿ ನಂಬಿಕೆ ಇಟ್ಟು ದುಡಿಬೇಕು. ನಾನಲ್ಲ ನೀನೇ ಅನ್ಬೇಕು. ನಾನು ಅಂತ ಬಂದರೆ ಯಾವುದೂ ಇಲ್ಲ, ನೀನು ಅಂತ ಬಂದರೆ ಎಲ್ಲ ನೀಡ್ತಾನೆ.
ಸುಮಾರು ಎಷ್ಟು ವರ್ಷದಿಂದ ನೀವು
ನಾವು ಸುಮಾರು ಈಗ 4-5 ವರ್ಷ ಆಯಿತು ಬರಲಿಕ್ಕೆ, ದೇವ್ರ ಸೇವೆ ಮಾಡಿ.
ಎಲ್ಲರೂ ಕಷ್ಟದಾಗ ಬಂದವರೆಲ್ಲ
ಎಲ್ಲರೂ ಕಷ್ಟದಾಗ ಬಂದ್ರೆ ಆನಂದದಿಂದ ಹೋಗ್ತಾರೆ, ಆನಂದದಿಂದ ಹೋಗ್ತಾರೆ.
ಅಷ್ಟು ಅನುಭವ
ಅಷ್ಟು ಅನುಭವ ನಾವು ನೋಡಿದ್ದೀವಿ.
ಯಾವ್ದಾದ್ರು ನಿಮಗೆ ನೆನಪಿದ್ದು ಯಾವ್ದಾದ್ರು ಇದ್ರೆ?
ನಮಗೆ ಹಂಗೆ ನೂರಾರು ಇವೆ.
ಯಾವುದೇ ವಿಷಯದಲ್ಲಿ?
ಯಾವುದೇ ವಿಷಯದಲ್ಲಿ ಅನ್ನೋಕ್ಕಿನ್ನ ನಮಗೆ ಈ ಥರ ಏನೇ ಒಂದು ಮನೋದೊಳಗೆ ನೋವು ಮಾಡ್ಕೊಂಡಾಗ ನಮ್ಗೆ ಹಿಂಗಾಯ್ತಲ್ಲಪ್ಪ, ಇದು ಏನಂತಂದು ಆಗಿಂದಾಗ ನಮಗೆ ತೋರ್ಸ್ಯಾನ, ನಮಗೆ ದಾರಿ ಮಾಡಿ ಕೊಟ್ಟಾನ.
ಬಂದವರು ಮತ್ತೆ ಮತ್ತೆ ಬಂದು
ಮತ್ತೆ ಮತ್ತೆ ಬರುವಂತೇನು ಮಾಡ್ಯಾನ. ಬರುವಂಥವ್ರಿಗೆ ಭಾಳ ಸುಖದಿಂದ ಅದರ ನಾನಲ್ಲಪ್ಪ ಎಲ್ಲ ನೀನು ಅನ್ಬೇಕು, ಅದು ಒಂದೇ ಇವನಿಗೆ. ನನ್ನ ಹೆಸರು ಬಾಬು ಅಂತೇಳಿ ಸರ್.
ಇಲ್ಲಿ ನೀವು ಮೂಲತಃ ಇಲ್ಲೇ?
ಇಲ್ಲ ಸರ್, ನಂದು ಮೂಲತಃ ಗದಗ, ಕುರ್ತಕೋಟಿ ಗ್ರಾಮ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟಗಿರಿನಾಥಾಯ ಶ್ರೀನಿವಾಸಾಯ ತೇ ನಮಃ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಇದು achanur Bagalkot ತಾಲೂಕಿನಲ್ಲಿ ಬರ್ತದ್ರಿ. ಮೇಲ್ಗಡೆ ಲಕ್ಷ್ಮೀ ನರಸಿಂಹೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಮುಂದೆ ರಂಗ ಹಾಕಿದ್ದಾರೆ. ಪಾಶ್ಚಾತ್ಯ ಕಾಲದೊಳಗೆ ಅದನ್ನು ರಂಗ ತಪಸ್ಸು ಮಾಡಿ ರಂಗ ಹಾಕಿದ್ದದ. ಅಲ್ಲಿ ಯಾರಾದರೂ ಹೋಗಿ ಕೂಡೋದ್ರಿಂದ ಭೂತ ಪ್ರೇತಗಳು ತಪ್ಪಿಸ್ಕೊಂಡಿರ್ತಾವೆ. ಅಲ್ಲಿ ಹೋಗಿ ಕೂಡೋದ್ರಿಂದ ಮೈಯೊಳಗೆ ಪ್ರಕಟ ಆಗ್ತಾವೆ. ಆಮೇಲೆ ಯಾರಾದರೂ ಇರ್ಲಾರ್ದವ್ರು ಹೋಗಿ ಕೂಡೋದ್ರಿಂದ ಏನಾಗ್ತದೆ, ಯಾರಿಗೂ ಮುಂದೆ ಸಮೀಪ ಬರಂಗಿಲ್ಲ, ಏನೂ ಬಾಧೆ ಬರೋದಿಲ್ಲ. ಮೇಲ್ಗಡೆ ದೇವರು ಅಲ್ಲಿ ಎಬ್ಬಿಸಿ ಕಳಿಸ್ತಾರ, ಪ್ರಾಣದೇವರು ಬಿಡಿಸೋರು. ಇವರು ವ್ಯಾಸರಾಯ ಪ್ರತಿಷ್ಠಾಪನೆ ಮಾಡಿದಂಥ ಪ್ರಾಣದೇವರು. ಕೈಯಲ್ಲಿ ರಾಮಮುದ್ರಿಕೆ ಅದ, ರಾಮ ಪತಾಕೆ ಅದ. ಆಮೇಲೆ ಹಂಪಿಯೊಳಗೆ ಹೆಂಗೆ ಅದಲ್ಲ ಯಂತ್ರೋದ್ಧಾರ ಪ್ರಾಣದೇವರು, ಹಾಗೆ ಯಂತ್ರ ಇದೆ ಕೆಳಗಡೆ, ಇಲ್ಲಿ ಯಂತ್ರ ಇದೆ. ಯಂತ್ರೋದ್ಧಾರ ಪ್ರಾಣದೇವರು ಕೂಡ ಹೌದು. ಹೀಗಾಗಿ ಅಮಾವಾಸ್ಯೆಗೊಮ್ಮೆ ಭಕ್ತ ಜನ ಭಾಳ ಬರ್ತಾರೆ. ಒಂದು 8-10 ಸಾವಿರ ಜನ ಭಕ್ತಾದಿಗಳು ಬರ್ತಾರೆ ಅಮಾವಾಸ್ಯೆಗೊಮ್ಮೆ. ಹೀಗಾಗಿ ಅವರು ಬೇಡದ ಇಷ್ಟಾರ್ಥಗಳನ್ನೆಲ್ಲ ಪೂರೈಸಿಕೊಡ್ತಾರೆ ಪ್ರಾಣದೇವರು. ಹೀಗಾಗಿ ಇಲ್ಲಿ ವಿಶೇಷ ಒಂದು ಶಕ್ತಿ ಇದೆ ದೇವರಲ್ಲಿ. ಆ ಒಂದು ಇದರಿಂದ ಎಲ್ಲರೂ ಆರೋಗ್ಯ ಐಶ್ವರ್ಯ ಇದರಿಂದ ಸಂಪೂರ್ಣವಾಗಿ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾರೆ.